Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿಂದಲ್ಲ, ನಾವೆಲ್ಲ ಹುಟ್ಟೋಕ್ ಮುಂಚೆ ಪುರಾಣ ಕಾಲದಿಂದ, ಪುರಾತನ ಕಾಲದಿಂದ, ಅದ ನಾಲ್ಕು ತಲೆಮಾರುಗಳಿಂದ ಈ ಅಮ್ಮನವರ ಕರಗ ಮಹೋತ್ಸವ ಜಾತ್ರೆ ನಡೀತಾ ಇದೆ. ಆವತ್ತಿಂದ ಇವತ್ತರೆಗೂ ಅದೇ ರೀತಿಲಿ ಆ ತಾಯಿ ಆಶೀರ್ವಾದದಿಂದ ಕರಗ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಮೊದಲನೇದಾಗಿ ಆ ತಾಯಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಆ ತಾಯಿ ಎಲ್ಲರಿಗೂ ಆರೋಗ್ಯ ಭಾಗ್ಯ, ಐಶ್ವರ್ಯ ಭಾಗ್ಯ, ಆಮೇಲೆ ಎಲ್ಲವೂ ರೈತರಿಗೆ ಮಳೆ ಬೆಳೆ ಎಲ್ಲವೂ ಆಗಿ ಒಳ್ಳೇದು ಕಾಪಾಡಿ, ಇದುವರೆಗೂ ಕಾಪಾಡಿದರೆ ಈಗಲೂ ಕಾಪಾಡಲಿ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಎಲ್ಲ ರೂವಾರಿಗಳು, ಅದೇ ಹಿರಿಯರಾದಂತ ಈ ಜನಾಂಗದ ಒಂದು ಜಿಲ್ಲಾಧ್ಯಕ್ಷ ಅಂತ ವೆಂಕಟೇಶ್ ಅಣ್ಣವರು, ಹಾಗೆ ನಮ್ಮ ಈ ಭಾಗದ ನಮ್ಮ ನಾಯಕರಾದಂತ ನಮ್ಮ ಆದಿನಾರಾಯಣ ಅಣ್ಣವರು, ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮಾನುಲ್ಲಾ ಅಣ್ಣವರು ಮತ್ತು ನಗರಸಭೆ ಅಧ್ಯಕ್ಷರು ಅವ್ರ ಮಿಸಸ್, ಅದೇ ನಮ್ಮ ರಾಜೇಂದ್ರ ಗೌಡರು ನನ್ನ ಆತ್ಮೀಯ ಸ್ನೇಹಿತರು, ನನಗೆ ಅಡ್ವೈಸರ್ ಅಂದ್ರೆ ನಮ್ಮ ಸುಭಾಷ್ ಶೆಟ್ಟಿ, ಸುಭಾಷ್ ಶೆಟ್ಟಿ ಅವರು. ಅದೇ ರೀತಿ ಎಲ್ಲ ನಮ್ಮ ರಾಮಾಂಜಿ, ನಮ್ಮ ರಾಮಾಂಜಿರು ಬಂದಿದ್ದಾರೆ. ಇನ್ನ ನಮ್ಮ ಸುಬ್ರಿ, ಸುಬ್ರಿ ಅಂದ್ರೆ ಕೌನ್ಸಿಲರ್, ನಾನು ತುಂಬಾ ಆತ್ಮೀಯರು. ಒಳ್ಳೆ ಮಾತುಗಳನ್ನ ಕೆಲವೊಂದು ವಿಚಾರದಲ್ಲಿ ನಾವು ಮಾತಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಎಲ್ಲೋ ಒಂದು ಜಾತ್ರೆ ಒಂದು ತೋಟದಲ್ಲಿ ಕೂತಿದ್ವಿ ಇಬ್ರು ನಾವು, ಒಂದ್ ಎರಡ್ ಮೂರು ವರ್ಷ ಹಿಂದ್ಗಡೆ ಕೂತು ಮಾತಾಡಿದಾಗ ಒಳ್ಳೆ ಕೆಲವೊಂದು ವಿಚಾರಗಳು ಮಾತಾಡ್ಕೊಂಡು ರಾತ್ರಿ ಒಂದ್ ಗಂಟೆ ಎರಡು ಗಂಟೆನಲ್ಲಿ ಕೂತು ಮಾತಾಡಿದ್ದು. ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ ಮಾಜಿ ನಮ್ಮ ಅಮರು, ನಮ್ಮಣ್ಣ ಜೆ ಕೆ ಜಮನಹಳ್ಳಿ ಕೃಷ್ಣ ಇವರು ಎಲ್ಲರೂ ಬಂದಿದ್ದಾರೆ. ಇವರೆಲ್ಲರಿಗೂ ಆ ದ್ರೌಪದಿ ತಾಯಿ ಎಲ್ಲರೂ ಇದ್ದೀರಿ. ಇನ್ನ ಎಲ್ಲರೂ ಗೊತ್ತಿರೋರು, ಎಲ್ಲ ಎಲ್ಲ ಗೊತ್ತಿರೋರು, ಎಲ್ಲ ಪರಿಚಯಸ್ಥರಿರೋರು, ಎಲ್ಲ ಜೊತೆಯಲ್ಲಿದ್ದವ್ರೆ, ಎಲ್ಲ ಕಷ್ಟ ಸುಖ ಎಲ್ಲವನ್ನು ಹಂಚ್ಕೊಂಡು ಬಂದಿರುವಂದ್ರೆ ಎಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾನು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮುಖ್ಯವಾಗಿ ಇವತ್ತು ಕರಗ ಅನ್ನೋದು ಒಂದು ವಾರ ಹತ್ತು ದಿವಸದಿಂದ ನಾವು ಏರ್ಪಾಡು ಮಾಡ್ತೀವಿ. ಒಂದು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ, ಎರಡು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಎಲ್ಲವನ್ನ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ ಮುಂದಕ್ಕೆ. ಆದ್ರೆ ಈಗ ಕರಗ ಮಹೋತ್ಸವ ಹೆಂಗೆ ಅಂದ್ರೆ, ಅನೇಕ ಜನ ನಮ್ಮ ಬಳ್ಳಿಗೆರೆ ಪಾಳ್ಯದಲ್ಲಿ ಏನು ನಮ್ಮ ಈ ಕರಗ ಮಹೋತ್ಸವಕ್ಕೆ ಸಂಬಂಧಪಟ್ಟಿದ ಜನಾಂಗದವ್ರು ಇದ್ದೀರಾ, ಎಲ್ಲಾ ರೀತಿಯಾದಂತ ಕೆಲಸಗಳಲ್ಲೂ ನೀವು ಇದ್ದೀರಾ. ಅಂದ್ರೆ ಮೇಸ್ತ್ರಿನೂ ಮಾಡ್ತಾರೆ, ಪ್ಲಂಬರು ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಪೇಂಟರ್ಸು ಇದ್ದಾರೆ, ಎಲ್ಲರೂ ಇದ್ದಾರೆ. ಇದ್ರಲ್ಲಿ ಎಲ್ಲಾ ರೀತಿಯಾದಂತ ಕೆಲಸಗಳು ಮಾಡುವಂತವ್ರು ಯುವಕರು ಎಲ್ಲರೂ ಇದ್ದಾರೆ ಈಗ ಎಲ್ಲರೂ. ಆದ್ರೆ ಡೈಲಿ ಎಲ್ಲೋ ಅವರೊಬ್ರು ಇವರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗ್ತಾ ಇರ್ತಾರೆ, ಕೆಲಸಗಳು ಒಬ್ರನ್ನೊಬ್ಬರನ್ನ ನೋಡ್ಕೊಳ್ಳೋದಿಲ್ಲ ನಾವ್ ಯಾರು. ಇದೇನು ಅಂದ್ರೆ ಇವತ್ತು ನಾವು ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ದೇವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಒಬ್ಬರು ನೋಡ್ಕೊಂಡು ಕಷ್ಟ ಸುಖಗಳನ್ನು ಮಾತಾಡ್ಕೊಂಡು, ಆಮೇಲೆ ನಾವು ಕೊಟ್ಟಿರುವಂತಹ ನಮ್ಮ ಮಕ್ಕಳನ್ನ ಬೇರೆ ಊರುಗಳು ಕೊಟ್ಟಿದ್ರೆ ಅವ್ರನ್ನ ಮನೆ ಕರೆದು ಊಟಕ್ಕೆ ಕರೆದು ಕರ್ಗ ಕರೆದು ದೇವರ ಆಶೀರ್ವಾದವನ್ನ ಪಡೆದು ಸಂಬಂಧಿಕರು ರಿಲೇಷನ್ ಎಲ್ಲವನ್ನ ಮಾಡೋದು ಇದು ನಮ್ಮ ವಾಡಿಕೆ, ನಮ್ಮ ಪದ್ಧತಿ, ಆ ತಾಯಿಯ ಆಶೀರ್ವಾದ.
ವರ್ಷ ವರ್ಷವೂ ಅದ್ದೂರಿಯಾಗಿ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ನಾನು ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಈ ಕರಗ ಮಹೋತ್ಸವನ್ನ ನೋಡ್ತಾ ಇದ್ದೀವಿ. ಎರಡ್ ಸಾವಿರದ ಮೂರು ಆ ಟೈಮಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಆವತ್ತಿಂದ ಇದೇ ರೀತಿಯಲ್ಲಿ ಇದೆ, ಚೆನ್ನಾಗಿದೆ, ಒಳ್ಳೇದಾಗಿ ನಡೀತಾ ಇದೆ. ಮುಂದಕ್ಕೂ ಹಿಂಗೆ ನಡೀಲಿ. ನಾನು ಫೈನಲ್ ಆಗಿ ಎಲ್ಲರಿಗೂ ಒಂದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ದೇವರ ಕಾರ್ಯ, ರಥೋತ್ಸವಗಳು, ಕರಗ ಇಂಥದ್ರಲ್ಲಿ ದಯವಿಟ್ಟು ರಾಜಕೀಯವನ್ನ ಬೆರಿಬೇಡಿ, ರಾಜಕೀಯವನ್ನ ದೂರ ಇಡಿ. ರಾಜಕೀಯವನ್ನ ದೂರವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ. ಇವತ್ತು ನಾವು ರಾಜಕೀಯವನ್ನ ಇದರಲ್ಲಿ ಬೆರೆಸ್ಕೊಂಡು ಹೋದ್ರೆ ನಾಳೆ ಮಾಡುವಂತ ಈ ಚಿಕ್ಕ ಮಕ್ಳು ಏನಿದ್ದಾರೆ ಅವರು ಅದೇ ದಾರಿಯನ್ನ ಹಿಡಿತಾರೆ. ಅವರನ್ನ ಆ ದಾರಿಯನ್ನ ಹಿಡಿಯೋದಕ್ಕೆ ಅವಕಾಶ ಕೊಡಬೇಡಿ. ಅವರು ದೇವರು ಅಂದ್ರೆ ದೇವರ ಕಾರ್ಯಕ್ರಮವಾಗಿರ್ಲಿ, ದೇವರ ಕಾರ್ಯಕ್ರಮ ಮಾಡ್ಲಿ. ದೇವರು ಅಂದ್ರೆ ಎಲ್ಲರೂ ನಾವು ಮಕ್ಕಳೇ ಅವ್ರಿಗೆ. ಆ ಮಕ್ಕಳ ರೀತಿಯಲ್ಲಿ ನಾವು ಆ ಕೆಲಸವನ್ನ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಅನೇಕ ಕಾರ್ಯಕ್ರಮಗಳು, ಅಭಿವೃದ್ಧಿಗಳು ನಾನು ಇಲ್ಲಿ ಶಾಸಕನಾಗಿದ್ದಾಗ ಮಾಡಿದ್ದೀನಿ. ಎಲ್ಲವನ್ನು ದೇವಸ್ಥಾನಗಳು ಇಂಥದಕ್ಕೆಲ್ಲ ತುಂಬಾ ಮಾಡಿದ್ದೀನಿ. ಕೆಲವೊಂದು ಮಾಡಕ್ಕಾಗಿಲ್ಲ. ಮಾಡಕ್ಕಾಗಿಲ್ಲ ಅಂದ್ರೆ ಕಾರಣ ಏನು ಇರೋದಿಲ್ಲ, ಆ ದೇವರು ಮಾಡಿಸ್ಕೊಂಡಿರೋದು ಅಷ್ಟೇ ನಮ್ಮ ಹತ್ರ. ಅವ್ರು ಮಾಡಿಸ್ಕೋಬೇಕು ಅಂತಿದ್ರೆ ನಮ್ಮ ಹತ್ರ ಮಾಡಿಸ್ಕೊ. ನಮ್ಮಲ್ಲಿ ದುಡ್ಡು ಕೊರತೆ ಇಲ್ಲ, ಬೇರೆದು ಕೊರತೆ ಇಲ್ಲ, ಏನಕ್ಕೂ ಕೊರತೆ ಇಲ್ಲ. ಆದ್ರೆ ಆ ದೇವಸ್ಥಾನಕ್ಕೆ ನಾವು ಮಾಡಕ್ಕಾಗಿಲ್ಲ ಅಂದ್ರೆ ಅಲ್ಲಿಗೆ ಆ ದೇವರು ನಿಧಾನ ಮಾಡಿದ್ದಾರೆ ಅಂತ ನಾವು ಅನ್ಕೋಬೇಕು, ಬಿಡ್ಬೇಕು. ವಿಠಲನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು. ಯಾರು ನಮ್ಮ ಇವರು ಸೀನಣ್ಣು ಸೀನಣ್ಣು ವಾಸು ಇವರೆಲ್ಲ ಬಂದ್ಬಿಟ್ಟು ಅವತ್ತು ತೇರು ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು. ಆವತ್ತು ವಿಠಲನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ತೇರು ಪದಂಗಟ್ಟ ಹತ್ರ ಮರವನ್ನು ಕುಯ್ದು ಆ ಅಲ್ಲಿಂದ ಇಲ್ಲಿ ಸ್ವಲ್ಪ ಇತ್ತು, ಮರ ಇತ್ತು, ಅದ್ರ ಜೊತೆಗೆ ಕುರುಡುಮಲೆ ತೇರುಗೂ ಈ ತೇರುಗೂ ಎರಡಕ್ಕೂ ಮರವನ್ನು ಕುಯ್ದು ಕೊಟ್ಟು ಆವತ್ತು ತೇರನ್ನ ಮಾಡಿ, ತೇರನ್ನ ಇನಾಗ್ರೇಷನ್ ಮಾಡಿ, ತೇರನ್ನ ನಾವೆಲ್ಲರೂ ಸೇರಿ ಮಾಡಿದ್ವಿ ಅವತ್ತು. ಅಂದ್ರೆ ಆ ದೇವರು ಮಾಡಿಸ್ಕೋಬೇಕಾಗಿತ್ತು, ನಮ್ಮ ಕೈಯಲ್ಲಿ ಮಾಡಿಸ್ಕೊಂಡ್ರು. ಅದು ಆಯ್ತು, ಹದಿನೈದು ವರ್ಷ ಆಗೋಯ್ತು ಆ ತೇರು ಮಾಡಿ, ಹದಿನೈದು ವರ್ಷ ಆಯ್ತು ಮಾಡಿಸ್ಕೊಂಡ್ರು ಆ ದೇವರು. ಅದೇ ರೀತಿಯಲ್ಲಿ ಯಾರ್ಯಾರ ಕೈನಲ್ಲಿ ಆ ದೇವರ ಸೇವೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೋ ಆ ದೇವರು ಪ್ರತ್ಯೇಕವಾಗಿ ಅವ್ರಿಗೆ ಆ ಆಶೀರ್ವಾದವನ್ನು ಮಾಡಿ ಆ ಸೇವೆಯನ್ನು ಮಾಡಿಸ್ಕೊಳ್ತಾರೆ. ಅದರಿಂದ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ಲರಿಗೂ ಇನ್ನ ವರ್ಷ ವರ್ಷ ಅದ್ದೂರಿಯಾಗಿ ಮಾಡುವಂತ ಕೆಲಸವನ್ನ, ಆಶೀರ್ವಾದವನ್ನ ದೇವರು ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ಒಂದ್ಸತ ನಾನು ನಮಸ್ಕಾರ ಮಾಡ್ತೀನಿ. ಆಮೇಲೆ ಎಲ್ಲವೂ ನಾನು ಹೇಳ್ತಾ ಇದ್ದೆ, ಎಲ್ಲವೂ ನಾನು ಹೇಳ್ತಾ ಇದ್ದೆ, ದೇವಸ್ಥಾನ ಕಾರ್ಯಗಳು ಹಿಂಗೆ ಏನ್ ಮಾಡ್ಬೇಕು, ಯಾವ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೆ. ಆದ್ರೆ ಮನುಷ್ಯನಿಗೆ ನೆಮ್ಮದಿ ಸಿಗೋದು ಒಂಥರ ಸಮಾಧಾನಕಾರಕವಾದ ಒಂದು ಕೆಲಸ ಅಂತ ಹೇಳಿದ್ರೆ, ದೇವಸ್ಥಾನ ಕಟ್ಟುವಾಗ, ಆ ದೇವಸ್ಥಾನ ಸೇವೆ ಮಾಡುವಾಗ, ದೇವಸ್ಥಾನ ಕರಗ ಮಾಡುವಾಗ ಆ ದೇವರಿಗೆ ಸೇವೆ ಮಾಡಿ ನಾಲ್ಕು ಜನವನ್ನ ಕರೆದು ಊಟ ಮಾಡಿ ಊಟ ಹಾಕಿ ಊಟ ಮಾಡ ಅವ್ರಿಗೆಲ್ಲ ಊಟವನ್ನು ಪ್ರಸಾದ ರೀತಿಯಲ್ಲಿ ನಾವು ಕೊಡ್ತೀವಲ್ಲ, ಅದಕ್ಕಿಂತ ಸಮಾಧಾನವಾದಂತ ಏನೂ ಇಲ್ಲ. ಮನೆಯಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ ಅಂತ ಯಾವ ಗಂಡಸು ಹೇಳಕ್ಕಾಗೋದಿಲ್ಲ, ಯಾರು ಹೇಳಕ್ಕಾಗೋದಿಲ್ಲ. ಯಾರು ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿಯಾಗಿರ್ತೀವಿ ಅಂತ ಹೇಳ್ತಾರೋ ಅದು ಸುಳ್ಳು. ಯಾರು ಇರೋಕ್ಕಾಗಲ್ಲ. ಒಂದಿಲ್ಲೇ ಅವ್ರವ್ರ ಕೆಪಾಸಿಟಿ ಮಟ್ಟಿಗೆ ಅವ್ರವ್ರ ತಕ್ಕಟ್ಟಿಗೆ ಏನೋ ಒಂದು ಸಮಸ್ಯೆಗಳು ಇರ್ತವೆ. ಆ ಸಮಸ್ಯೆಗಳು ಇಲ್ಲದೆ ಏನೋ ಇರೋದಿಲ್ಲ, ಎಲ್ರಿಗೂ ಇರ್ತವೆ. ಅದರಿಂದ ಎಲ್ಲರೂ ಅಷ್ಟೇ ಆ ದೇವಿಯ ಆಶೀರ್ವಾದವನ್ನು ಪಡೆದ್ರೆ ಆ ಕಷ್ಟಗಳು ಅದೆಲ್ಲ ಒಂದೊಂದಾಗಿ ಎಲ್ಲವೂ ನಿವಾರಣೆ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಇವತ್ತು ಮುಖ್ಯವಾಗಿ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನನ್ನನ್ನು ಫಾಲೋ ಮಾಡಿ ರಾಜೇಶು, ಹಾಗೆ ನಮ್ಮ ನಗರಸಭೆ ಸದಸ್ಯರು ಶಂಕರಣ್ಣ ಅವರು ಶಂಕರಣ್ಣ ಅವರು ದಿವಸಕ್ಕೆ ಎರಡು ಸಲ ಮೂರು ಸಲ ಫೋನ್ ಮಾಡೋರು, ಬರ್ಬೇಕಪ್ಪ ಬರ್ಬೇಕು ಬರ್ಬೇಕು ಅಣ್ಣ, ಬರ್ತೀರಣ್ಣ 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 ಅಂತ ಹೇಳ್ತಾ ಇದ್ದೆ. ಬಂದಿದ್ದೀವಿ. ಎಲ್ಲರಿಗೂ ಶಂಕರಣ್ಣ ನಿಮಗೂ ದೇವರು ಒಳ್ಳೇದು ಮಾಡ್ಲಿ, ಎಲ್ಲರೂ ಆಶೀರ್ವಾದ ಮಾಡ್ಲಿ, ಒಳ್ಳೇದಾಗ್ಲಿ. ಮನುಷ್ಯನಿಗೆ ಕಾಯೋದು ತುಂಬಾ ಉತ್ತಮ, ಕಾಯೋದು ತುಂಬಾ ಉತ್ತಮ, ಅರ್ಜೆಂಟ್ ಪಡೋದು ತುಂಬಾ ಡೇಂಜರ್. ಕಾದ್ರೆ ಖಂಡಿತವಾಗ್ಲೂ ಒಳ್ಳೇದು ಸಿಗುತ್ತೆ. ಅರ್ಜೆಂಟ್ ಬಿದ್ರೆ ನೀರಲ್ಲಿರೋ ಬಾವಿಯಲ್ಲಿ ದುಮ್ತೀವಿ, ನೋಡ್ಕೊಂಡು ಹೋದ್ರೆ ನೀರು ಇರುವಂತ ಬಾವಿಯಲ್ಲಿ ದುಮ್ತೀವಿ, ನಮ್ಮೆಲ್ಲರಿಗೂ ಈಜು ಹೊಡೆಯಕ್ ಬರುತ್ತೆ. ಕರೆಕ್ಟ್ ಇಲ್ವಾ ಸುಮ್ಮನೆ?